Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ನಾನು ವಂದನೆಯನ್ನು ಸಲ್ಲಿಸುತ್ತಾ, ಬನ್ನಿ ಪ್ರಿಯ ದೇವಜನರೇ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಪ್ರಿಯ ದೇವಜನರೇ, ಅನೇಕರು ವಾಕ್ಯಗಳನ್ನ ನಾವು ಧ್ಯಾನ ಮಾಡಿ ಅದರ ಫಲಗಳನ್ನ ಹೊಂದಿಕೊಳ್ಳೋದರೆ ದೇವರು ನಿಜವಾಗ್ಲೂ ಸಂತೋಷ ಪಡ್ತಾನೆ. ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೋಹಾನನ ಬರೆದ ಸುವಾರ್ತೆ 15ನೇ ಅಧ್ಯಾಯ ಅದರ 4ನೇ ವಚನ ನಾವು ನೋಡೋಣ. ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಿಗೆ ತಾನೇ ಫಲ ಕೊಡಲಾರದು, ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ. ಹಲ್ಲೆಲೂಯಾ. ಯೇಸುಸ್ವಾಮಿ ಇಲ್ಲಿ ಹೇಳುವಂಥ ಮಾತು ಏನಂದ್ರೆ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನೀವು ನನ್ನಲ್ಲಿ ನೆಲೆಗೊಂಡಿರಿ. ಯೇಸುಸ್ವಾಮಿ ಹೇಳುವಂಥ ಮಾತಿದು, ಆತನಲ್ಲಿ ನಾವು ನೆಲೆಗೊಂಡಿರಬೇಕು. ಹೇಗೆ ಒಂದು ಗಿಡದಲ್ಲಿ ಅನೇಕ ರೆಂಬೆಗಳಿದಾವೆ. ಆ ರೆಂಬೆಗಳು ಆ ಗಿಡದಲ್ಲಿ ಇರುವ ತನಕ, ಆ ಮರದಲ್ಲೋ ಗಿಡದಲ್ಲೋ ಇರುವ ತನಕ ಅದು ಹಸಿರಾಗಿರ್ತದೆ, ಫಲ ಕೊಡ್ತದೆ. ಅದು ಒಂದು ವೇಳೆ ಕತ್ತರಿಸಲ್ಪಟ್ರೆ ಅಥವಾ ಮುರಿಯಲ್ಪಟ್ರೆ ಅದು ಅಲ್ಲಿಗೆ ಅದರ ಭವಿಷ್ಯ ಅಥವಾ ಅದರ ಜೀವಿತ ಮುಗೀತು. ಅದಿನ್ನ ವೇಸ್ಟು, ಯಾವುದಕ್ಕೂ ಉಪಯೋಗ ಇಲ್ಲ, ಬೆಂಕಿಗೆ ಹಾಕಬೇಕು. ಪ್ರಿಯ ದೇವಜನರೇ, ಇವತ್ತು ನನ್ನನ್ನು ನಿನ್ನನ್ನು ನೋಡಿ ಯೇಸು ಸ್ವಾಮಿ ಹೇಳ್ತಾನೆ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವನು. ನೀವು ನನ್ನ ಹತ್ತಿರ ಬನ್ರಿ. ಈ ಮಾತಿನ ಅರ್ಥ ಏನಂದ್ರೆ, ನೀವು ನನ್ನ ಹತ್ತಿರ ಬನ್ರಿ, ನಾನು ನಿಮ್ಮ ಹತ್ತಿರ ಬರ್ತೀನಿ. ಅಂದ್ರೆ ಯೇಸುಸ್ವಾಮಿಯಲ್ಲಿ ನಾವು ನೆಲೆಗೊಳ್ಳಬೇಕು, ಅಥವಾ ಯೇಸುಸ್ವಾಮಿ ವಾಕ್ಯಗಳನ್ನ ನಮ್ಮ ಹೃದಯದಲ್ಲಿ ಇಟ್ಟುಕೊಳ್ಬೇಕು. ಆಗ ಆತನು ನಮ್ಮಲ್ಲಿ ನೆಲೆಗೊಂಡಿರುವನಾಗಿದ್ದಾನೆ. ಪ್ರಿಯ ದೇವ ಜನರೇ, ನೋಡ್ರಿ, ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದು? ನಾನು ಆಗಲೇ ಹೇಳ್ದೆ ಉದಾಹರಣೆ ನಿಮಗೆ, ಒಂದು ಮರ, ಗಿಡ ಅಥವಾ ಯಾವುದೇ ಒಂದು ಬಳ್ಳಿ ನಾವು ನೋಡ್ತೀವಿ, ಸೋರೆಕಾಯಿ ಬಳ್ಳಿ, ಕುಂಬಳಕಾಯಿ ಬಳ್ಳಿ, ಈ ಥರ ಬಳ್ಳಿ ನೋಡ್ತೀವಿ. ಆ ಬಳ್ಳಿಯಲ್ಲಿ ಸರಿಯಾದ ಆ ಬುಡ, ಬೇರು ಅಂತಿರಲ್ಲ, ಆ ಬೇರಲ್ಲಿ ಅದು ಭೂಮಿಯಲ್ಲಿ ಸರಿಯಾಗಿ ಹೋಗ್ಲಿಲ್ಲ ಅಂದರೆ ಅದು ಗಿಡ ಅಥವಾ ಮರ ಎಲ್ಲ ಒಣಗಿ ಹೋಗ್ತದೆ. ಹಾಗೆ ನಾವು ಯೇಸು ಕ್ರಿಸ್ತನಲ್ಲಿ ನೆಲೆಗೊಳ್ಳದೆ ಹೋದರೆ, ಯೇಸು ಕ್ರಿಸ್ತನಲ್ಲಿ ಬೇರು ಊರದೆ ಹೋದರೆ, ನಾವು ಕೂಡ ನಮ್ಮ ಆತ್ಮಿಕ ಜೀವಿತವನ್ನು ಒಣಗಿಸೋದಕ್ಕೆ ಪ್ರಾರಂಭಿಸ್ತೀವಿ. ನಮ್ಮ ಆತ್ಮಿಕ ಜೀವಿತ ಒಣಗಿ ಹೋಗ್ಬಿಡ್ತದೆ. ನಮ್ಮ ಆತ್ಮಿಕ ಜೀವಿತ ಹಸಿರಾಗಿರಬೇಕು, ನಾವು ಸಮೃದ್ಧಿಯಾಗಿರ್ಬೇಕಾದ್ರೆ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನೆಲೆಗೊಳ್ಳಬೇಕು. ಈ ವಾಕ್ಯ ಹೇಳುವಂಥದ್ದು ಏನಂದರೆ, ಒಂದು ವೇಳೆ ನಾವು ನೆಲೆಗೊಳ್ಳದೆ ಹೋದರೆ ಕಷ್ಟ, ದುಃಖ, ಶೋಧನೆ, ಹಿಂಸೆ ಮತ್ತು ಬಡತನ, ದರಿದ್ರತನ, ಹೀಗೆ ಅನೇಕವು ನಮ್ಮ ಜೀವಿತದಲ್ಲಿ ಅದು ಎದುರಾಗ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಏನಂದರೆ, ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿ. ನೀವು ನನ್ನಲ್ಲಿ ಇಲ್ಲದೆ ಹೋದರೆ ನೀವು ನನ್ನ ಮಕ್ಕಳಾಗೋದಕ್ಕೆ ಸಾಧ್ಯವಿಲ್ಲ. ನೀವು ನನ್ನಲ್ಲಿ ನೆಲೆಗೊಳ್ಳದೆ ಹೋದರೆ ನೀವು ಬೇರೆಯವ್ರಿಗೋಗಿ ಸಾಕ್ಷಿಯಾಗಿ ಅಥವಾ ಆಶೀರ್ವಾದವಾಗಿ ಇರೋದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನಾವು ಯಾರೇ ಆಗಿರ್ಬೋದು, ಯಾರೇ ಆದರೂ ಸರಿ, ಕರ್ತನಲ್ಲಿ ನೆಲೆಗೊಳ್ಳೋದಾದರೆ, ಕರ್ತನ ಮಕ್ಕಳಾಗಿ ಜೀವಿಸಿದ್ರೆ ನಾವು ಈ ಭೂಮಿಯ ಮೇಲೆ ಸಮೃದ್ಧಿಯಾಗಿಯೂ ಸಂತೋಷವಾಗಿಯೂ ಯಾವುದೇ ಕೊರತೆ ಉಳ್ಳದರಾಗಿಯೂ ನಾವು ಜೀವಿಸ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನನ್ನು ನಂಬಿ ಕೆಟ್ಟವರು ಒಬ್ಬರು ಇಲ್ಲ. ನಂಬದೆ ಎಷ್ಟೋ ಜನರು ಇವತ್ತು ಕೆಟ್ಟು ಹೋಗಿದ್ದಾರೆ. ಎಷ್ಟೋ ಜನರು ತಮ್ಮ ಜೀವಿತಗಳನ್ನ ಹಾಳು ಮಾಡಿಕೊಂಡಿದ್ದಾರೆ. ಎಷ್ಟೋ ಜನರ ಜೀವಿತದಲ್ಲಿ ಇವತ್ತು ಭಯಂಕರವಂತ ಭಯಂಕರಂತ ನೋವೇ ತುಂಬಿದೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಈ ಒಂದು ಮುಂಚೆನೆ ವೇಳೆಯಲ್ಲಿ ನಾವು ಯೇಸು ಕ್ರಿಸ್ತನಲ್ಲಿ ನೆಲೆಗೊಳ್ಳೋಣ. ಯೇಸು ಕ್ರಿಸ್ತನಲ್ಲಿ ನೆಲೆಗೊಂಡ್ರೆ ಆತನು ನಮಗೆ ಬೇರಾಗಿರುವಾಗ, ಆತ ನಮಗೆ ಮರವಾಗಿರುವಾಗ, ಆ ಮರದಲ್ಲಿ ನಾವು ಕೊಂಬೆಗಳಾಗಿರುವಾಗ ಭಯಂಕರವಂತ ಫಲ ಬಿಡುವಂಥ ಒಂದು ಶಕ್ತಿ ನಮಗೆ ಬರ್ತದೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ನೀವೆಲ್ಲರೂ ಈ ವಾಕ್ಯವನ್ನು ಧ್ಯಾನ ಮಾಡಿರಿ, ಪ್ರಾರ್ಥನೆ ಮಾಡಿರಿ, ದೇವರು ಅಲ್ಲಿ ನೆಲೆಗೊಳ್ರಿ, ದೇವರು ನಿಮ್ಮಲ್ಲಿ ನೆಲೆಗೊಂಡಿರ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ರಾಜ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ಅಪ್ಪ, ನೀವು ಹೇಳಿದಂಥ ವಾಕ್ಯಗಳು ಕರ್ತನೆ ಅದೆಷ್ಟೋ ಅಮೂಲ್ಯವಾದದ್ದು ಕರ್ತನೆ. ಅಪ್ಪ, ನಿಮ್ಮಲ್ಲಿ ನಾವು ನೆಲೆಗೊಳ್ಳದೆ ಹೋದರೆ ನಿಜವಾಗ್ಲೂ ನಾವು ಈ ಲೋಕಲ್ಲಿ ಸ್ವಾಮಿ ಶೂನ್ಯ ಜೀವಿತ ಕರ್ತನೆ, ಶೂನ್ಯವಾಗಿ ಜೀವಿಸಬೇಕಾಗಿ ಬರ್ತದೆ ಕರ್ತನೆ. ನಿಮ್ಮಲ್ಲಿ ನಾವು ನೆಲೆಗೊಂಡಿರೋದಾದರೆ ಸ್ವಾಮಿ, ನೀವು ನಮ್ಮಲ್ಲಿ ನೆಲೆಗೊಂಡಿರೋದಾದರೆ ಕರ್ತನೆ, ನಮ್ಮ ಜೀವಿತ ಅದು ಹಸಿರಾಗಿ ಫಲಭರಿತವಾಗಿ ಕರ್ತನೆ ಇರ್ತದೆ ಸ್ವಾಮಿ. ಅದಕ್ಕಾಗಿ ನಿಮ್ಮ ಸ್ತೋತ್ರ ಯೇಸು ಸ್ವಾಮಿ. ಈ ದಿನ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥ ಪ್ರತಿಯೊಬ್ಬರ ಜೊತೆಯಲ್ಲಿ ಮಾತನಾಡ್ರಿ. ಅವರೆಲ್ಲರ ಜೀವಿತವನ್ನು ಸ್ವಾಮಿ ನೀವು ಸಮೃದ್ಧಿಗೊಳಿಸಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ. ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮತ್ತೊಂದು ಸಲ ವಂದನೆ ಸಲ್ಲಿಸುತ್ತಾ ವಾಕ್ಯವನ್ನು ಧ್ಯಾನ ಮಾಡಿರಿ, ಆಶೀರ್ವಾದ ಪಡ್ಕೊಳ್ರಿ.